ಜಮಖಂಡಿ ನಗರದ ಶಹರ್ ಪೊಲೀಸ್ ಠಾಣೆ ಆವರಣದಲ್ಲಿ ನಡೆದ ಗೌರಿ ಗಣೇಶ ಹಬ್ಬದ ಶಾಂತಿ ಪಾಲನಾ ಪೂರ್ವಭಾವಿ ಸಭೆಯ ಇದೇ ಸಂದರ್ಭದಲ್ಲಿ ಪ್ರದೀಪ್ ಮೆಟ್ಗುಡ್, ಡಾಕ್ಟರ್ ರಾಕೇಶ್ ಲಾಡ್, ರಾಘು ಲಗಳಿ, ಗಣೇಶ್ ಸಿರ್ಗನವರ್, ಪರಶುರಾಮ್ ಬಿಸ್ನಾಳ್, ಸಿರ್ಸ ಗೊಡಗಿ, ಶ್ರೀಧರ್ ಕಣ್ಣೂರ್, ಉಪವಿಭಾಗ ಅಧಿಕಾರಿಗಳು ಶ್ವೇತಾ ಬಿಡ್ಕರ್, ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ಡಿವೈಎಸ್ಪಿ ಶಾಂತವೀರ್ ಇ, ಪೌರಾಯುಕ್ತರು ಜ್ಯೋತಿ ಗಿರೀಶ್, ಸಿಪಿಐ ಮಲ್ಲಪ್ಪ ಮಡ್ಡಿ, ಶಹರ್ ಪಿಎಸ್ಐ ಅನಿಲ್ ಕುಂಬಾರ್, ಗ್ರಾಮೀಣ ಪಿಎಸ್ಐ ಗಂಗಾಧರ್ ಪೂಜಾರಿ, ಅಗ್ನಿಶಾಮಕ ದಳ ರಾಜು ತಳವಾರ್, ಗಜಾನನ್ ಮಹಾಮಂಡಲ್ ಅಧ್ಯಕ್ಷರು ಸುನಿಲ್ ಭುವಿ, ಲೋಕೋಪಯೋಗಿ ಇಲಾಖೆ ದರ್ಜೆ ಸಹಾಯಕ ತೇರದಾಳ, ಹೆಸ್ಕಾಂ ಅಧಿಕಾರಿಗಳು, ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ತಿಂಗಳಿಗೆ ಹತ್ತು ಬಡದಾಟಿರುವ ಹಿಂಗ ಸಹಕಾರ ಡಿ ಎಸ್ ಪಿ ಸಾಹೇಬರು, ಸಿ ಪಿ ಐ ಸಾಹೇಬರು, ನಮ್ಮ ಪಿ ಎಸ್ ಐ ಸಾಹೇಬರು ಅವ್ರು ಹೊಸ್ದಾಗೆ ಬರುವಾರ. ತಾಬಡ್ತೋಬ್ರಿ ಎಲ್ಲಾರು ಕಟ್ ನಿಮ್ಮೂರಾಗ ಏನಾಯ್ತು ಅಂತ ಹೇಳಿ ಸಹಕಾರ ಮಾಡಿ ಇದನ್ನ ನಮಗ್ ವಾರ್ನಿಂಗ್ ಮಾಡ್ಯಾರ. ಅದಕ್ಕೆ ದಯಮಾಡಿ ಬಾಳ್ ಹೇಳೋದಿಲ್ಲ, ನಾ ಹೇಳೋದಿಲ್ಲ, ಕಸ್ಕೊಂಡವ್ರಿ ಸ್ವಲ್ಪ ಗಾಂಪದಾಗ ಹೇಳಾಕತ್ತೀನಿ. ಹಿಂಗಾಗಿ ನೀವು ಸಹಕಾರ ಮಾಡ್ರಿ, ಆ ಅಧಿಕಾರಿಗಳು ನಮಗೆಲ್ಲ ಸಹಕಾರ ಮಾಡ್ತಾರೆ ಈ ಹೇಳಿ.
ತಹಶೀಲ್ದಾರ್ ಸಾಹೇಬ್ ಅಂತ ಸದಾಶಿವ ಮಕ್ಕೋಜಿ ಅವರೇ, ಹಾಗೆ ನಮ್ಮ ನಗರಸಭೆ ಪೌರಾಯುಕ್ತರ ಅಂತ ಜ್ಯೋತಿ, ಹಾಗೆ ನಮ್ಮ ಸಿ ಪಿ ಎಸ್ ಅಂತ ಮಲ್ಲಪ್ಪ ಮಡ್ಡಿ ಸರ್ ಅವರೇ, ಹಾಗೆ ಎಲ್ಲ ಇಲಾಖೆಗಳಿಂದ ಆಗಮಿಸಿದಂತ ಅಧಿಕಾರಿಗಳೇ, ಹಾಗೆ ನಮ್ಮ ಈ ವರ್ಷದ ಅಧ್ಯಕ್ಷರಾದ ಗಜಾನನ ಮಹಾಮಂಡಳ ಅಧ್ಯಕ್ಷರಾದ ಸುನಿಲ್ ಭುವಿ ಅವರೇ, ಹಾಗೆ ಜಮಖಂಡಿ ನಗರ ಹಾಗೂ ಗ್ರಾಮೀಣದಿಂದ ಬಂದಂತ ಎಲ್ಲ ಗಜಾನನ ಮಹಾಮಂಡಳ ಪದಾಧಿಕಾರಿಗಳೇ ಹಾಗೂ ಮಂಡಳ ಅಧ್ಯಕ್ಷರುಗಳೇ ಹಾಗೂ ಇಲ್ಲಿ ಬಂದಿರುವ ನಮ್ಮ ನೆಚ್ಚಿನ ಪತ್ರಕರ್ತ ಬಂಧುಗಳೇ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದವರೇ, ಇಷ್ಟು ಮಠ ಎಲ್ಲ ನಮ್ಮ ಗಜಾ ಮಂಡಳ ಅಧ್ಯಕ್ಷರಾಗಲಿ, ನಮ್ಮ ಪ್ರದೀಪ್ ಅವರಾಗಲಿ, ಗಣೇಶ್ ಅವರ.
ಹೋಗ್ಬೇಡ್ರಿ. ಅವ್ರು ಏನ್ ಆಚರಿಸ್ತಾರ ಆಚರಿಸ್ಲಿ, ಏನ್ ಹಾಡ ಹಚ್ತಾರ ಹಚ್ಕೋಲಿ, ಏನ್ ಕುಣಿತಾರ ಕುಣಿಲಿ. ಹಂಗ ನಮ್ದು ಹಬ್ಬ, ನಾವ್ ಏನ್ ಹಾಡ ಹಚ್ತೀವಿ, ನಮ್ಮ ಧಾರ್ಮಿಕ, ಪೌರಾಣಿಕ, ಐತಿಹಾಸಿಕ, ದೇಶಭಕ್ತಿ ಬರ್ಗ ಗೀತೆಗಳು ಹಚ್ಕೊಂಡು ನಾವು ನಮ್ಮ ಹಬ್ಬವನ್ನ ಆಚರಿಸ್ಕೋತ ಬಂದೀವಿ. ಹಿಂಗಾಗಿ ಯಾವುದೇ ಹಾಡ ಗೀತೆಗೆ ಯಾವುದೇ ತರ ಅಡ್ಡಿ ಮಾಡಬಾರದು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊತೇನೆ. ಅದೇ ರೀತಿ ಈಗ ಬಹಳಷ್ಟು ಚರ್ಚೆಗಳು ಮಾಡ್ಬೇಕು ಅಂತ ಎಲ್ಲರೂ ಮಾಡಿದ್ರಿ. ಅದ್ರ ಪ್ರಮುಖ ಪ್ರಮುಖವಾಗಿ ಹೇಳ್ತೀನಿ.
ಆ, ಈಗ ಪ್ರಥಮವಾಗಿ ಹೊಂಡದ ಬಗ್ಗೆ ಸರ್, ಕಮಿಷನರ್ ಸರ್ ಹೇಳ್ತಾರೆ ನಮ್ಮ ನಗರಸಭೆಗೆ ನೀವು ಬರಬೇಡ್ರಿ, ನಗರಸಭೆ ಅಂದ್ರೆ ಜೀವ. ಕಾಕ ಹೇಳಿದಾರೆ ನಮಗ್ ನಗರಸಭೆ ಸಂಬಂಧ ಇಲ್ಲ ಅಂತ, ಅವ್ರ ಗ್ರಾಮಾಂತರದವ್ರಿಗೆಲ್ಲ. ಆದ್ರೆ ನಮಗ್ ನಗರಸಭೆ ಅಂದ್ರೆ ನಮ್ಮ ಮನಿ ಇದ್ದಂಗ, ನಮ್ಮ ಮನಿ ಸ್ವಚ್ಛ ಉಳಿಬೇಕಂದ್ರೆ ನೀವು ಬೇಕ ನಮಗ್. ಹೊಂಡದ್ದು ನಾನು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಬಂದಾರಲ್ರಿ, ಪಿ ಡಬ್ಲ್ಯೂ ಡಿ ನಿಮ್ಮ ಅಧಿಕಾರಿಗಳು ಹೋದ್ ಸಭೆ ಒಳಗೂ ಹೇಳಿದ್ನಿ, ಈಗೂ ಹೇಳ್ತೇನೆ. ಎಲ್ಲ ಎ ಸಿ ಸಾಹೇಬ್ರು, ತಹಸೀಲ್ದಾರ್ sir, A C madam, tahsildar sir, ಅವಾಗ ಸರ್ ಇದ್ರು ಎ ಸಿ ಅವರು, ಅವಾಗ ಹೇಳಿದ್ನಿ ಹೊಂಡ ದಿವಂಗತ ಸಿದ್ದು ನ್ಯಾಮಗೌಡ್ರು ಎಂ ಎಲ್ ಎ ಅವರಿದ್ದಾಗ, ದಿವಂಗತ ರಾಜು ಪಿಸಾಳ್ ಅವರು ನಗರಸಭಾ ಅಧ್ಯಕ್ಷ ಇದ್ದಾಗ, ಅವರು ನಮ್ಮ ಮಹಾಮಂಡಳದ ಪದಾಧಿಕಾರಿಗಳಾಗಿದ್ರು ರಾಜು ಪಿಸಾಳ್ ಅದು. ಅವ್ರಿಗೆಲ್ಲರಿಗೂ ಹೇಳಿದಾಗ ಕೆರೆ ಒಣಗಿದಾಗ ಒಂದು ಹೊಂಡ ಕಟ್ಟಿದೀವಿ, ಯಾಕ ಪರ್ಯಾವರಣ ಪೂರಕ ಆಗ್ಲಿ ಅಂತ. ನಾನು ಒಬ್ಬ ಪರ್ಯಾವರಣವಾದಿ, ಊರಲ್ಲಿ ಗಿಡ ಹಚ್ತೀನಿ, ಏನು ಕೆ- ಕೆರೆ ಕಳವಿ ಕಲ್ಯಾಣಿಗಳ ಸ್ವಚ್ಛತೆ ಮಾಡೋದಾಗ್ಲಿ ಈ ತರ ತೊಡಗಿರ್ತೇನೆ. ಅದೊಂದ್ ಸ ಪರಿಕಲ್ಪನೆ ಇಟ್ಕೊಂಡು ಸಿದ್ದು ನ್ಯಾಮಗೌಡರು ಶಾಸಕರಿದ್ದಾಗ ಒಂದ ಮಾತಿಗೆ ಅವ್ರು ಹ್ಞೂ ಅಂದ್ರು. ನಗರಸಭೆದವ್ರಿಗೆ ಹೇಳಿ ಶ- ಹೊಂಡವನ್ನು ಕೊಟ್ಟಿದ್ರು. ಆ ಹೊಂಡ ಪಿ ಡಬ್ಲ್ಯೂ ಡಿ ಅವರು ಈ ಚಿಕ್ಕ ಒಂದು ಬ್ರಿಡ್ಜ್ ಮಾಡಿದಾಗ ಅವ್ರ ಬ್ರಿಡ್ಜ್ ಹೈಟ್ ಅನ್ನ ಎರಡು ಫೂಟ್ ಏರ್ಸಿದ್ರ. ಏರ್ಸಿದ ಕಾರಣ ಕಳೆದ ಮೂರು ವರ್ಷದಿಂದ ಆ ಹೊಂಡ ಮುನ್ಗಾಕತ್ತೈತೆ. ಯಾಕಂದ್ರೆ ಕೆ- ಕೆರೆಯಾಗ ಎರಡೂವರೆ ಮೂರು ಫೂಟ್ ನೀರ ಹೆಚ್ಚು ನಿಂದ್ರಾಕತ್ತು. ಹಿಂಗಾಗಿ ಲಾಸ್ಟ್ ಸಭೆ ಒಳಗೂ ಹೇಳಿದ್ನಿ, ಈಗೇನ್ ಹೊಂಡ ಕಟ್ಟ್ಯಾರಲ್ಲ ಅದ್ರ ಮೂರ್ ಫೂಟ್ ನೀವು ಹೊಂಡದ ಹೈಟ್ ಅನ್ನ ಏರಸ್ರಿ. ಮತ್ತ ಚಕ್ ಚೌಕ್ ಹೊಂಡ ಐತಿ, ನೀವು ನಮ್ಮ ನೈರ್ಮಲ್ಯಕ್ಕ ಈಗ ಮನ್ಯಾಗ ಪೂಜೆ ಮಾಡಂತ್ಲೆ ಒಂದ್ ಆ ಕೆರಿ ಹಿಂಗೈತ್ಲ, ಎಲ್ಲಾರು ಏನೋ ಪೂಜೆ ಪುರಸ್ಕಾರ ಸತ್ಯನಾರಾಯಣ ಪೂಜೆ ಆಗ್ಲಿ ಯಾವ್ದೋ ಪೂಜೆ ಆಗ್ಲಿ, ಬರೀ ಗಣಪತಿಗಲ್ಲ, ಏನ್ ಅದ್ ನಮ್ದೊಂದ್ ರೂಢಿ ರಿವಾಜ್ ಐತಿ, ಹೊಳಿಗ್ ಬಿಡ್ಬೇಕಂತ ಇಲ್ಲೇ ಕೆರಿ ಐತಿ, ಕೆರಿಗ್ ಬಿಡೋಣ ಅಂತ ಹೇಳಿ ಅಲ್ಲೇ ತಂದೆಲ್ಲ ಒಗಿತಾರ. ನಾವು ವರ್ಷಕ್ಕೊಮ್ಮೆ ಆ, ಕೆರಿ ಸ್ವಚ್ಛತಾ ಕಾರ್ಯ.
ಹಣವನ್ನು ಕಳ್ಕೊಂಡು ಹೋಗ್ತಾ ಇದೀವಿ. ಅದ್ರ ಬಗ್ಗೆ ನಾವು ಎಚ್ಚರ ಎಚ್ಚರಿಕೆ ಕೊಡಬೇಕಾಗುತ್ತೆ ನಾವು. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಇನ್ನೂ ಪ್ರಯತ್ನ ಮಾಡ್ರಿ. ಬೇರೆ ಬೇರೆ ಹಳ್ಳಿಗಳಲ್ಲಿ ಸುಮಾರು ಕಲಾವಿದರಾದ್ರೆ ಕಲಾವಿದರೆಲ್ಲನೂ ತಮ್ಮ ಕಲೆಯನ್ನ ಆ ಕಲೆನ ಪ್ರದರ್ಶನ ಮಾಡಿರ್ಬೇಕಾಗಿರ್ತಕ್ಕಂಥ ಎಲ್ಲ ಉಪಕರಣಗಳನ್ನ ಮೂಲೆ ಗಂಟು ಕಟ್ಟಿಟ್ಟಿದ್ದಾರೆ. ಅವೆಲ್ಲನೂ ಹೊರ ತೆಗಿಯಕ್ಕೆ ಅವಕಾಶ ಕೊಡ್ರಿ, ಅವ್ರಿಗೊಂದು ಕೆಲಸ ಕೊಡಿ, ಅವರು ಬದುಕ್ತಾರೆ. ದಯವಿಟ್ಟು ಡಿ ಜೆ ಹಚ್ಚ ವಿಚಾರದಲ್ಲಿ ಮಾತ್ರ ದಯವಿಟ್ಟು ತುಂಬಾ ಅಂದ್ರೆ ತುಂಬಾ ವಿಚಾರ ಮಾಡ್ಬೇಕಂತೇಳಿ ನನ್ನ ಕಡೆಯಿಂದ ವಿನಂತಿಸ್ಕೊಳ್ತೇನೆ. ಎರಡನೇ ವಿಚಾರ, ಈ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಸ್ಥಳದಲ್ಲಿ ಸಾಕಷ್ಟು ಪ್ರಿಕಾಷನ್ ತಗೊಳ್ರಿ. ಆ ಸ್ಥಳ ಯಾವುದೊಂದು ಡಿಸ್ಪ್ಯೂಟ್ ಇರಬಾರ್ದು. ಆ ಜಾಗದಲ್ಲಿ ನಾವೇನ್ ಪೆಂಡಲ್ ಹಾಕಿರ್ತಲ್ಲ, ಆ ಜಾಗದಲ್ಲಿ ನಮ್ಮ ಒಬ್ಬ ಯಾರಾದ್ರು ಸ್ವಯಂ ಸೇವಕರನ್ನ ನೇಮಕ ಮಾಡ್ಬೇಕು. ಆಗ್ಲೇ ರಾಕೇಶ್ ಅಣ್ಣ ಅವ್ರು ಹೇಳ್ತಾ ಇದ್ರು, ನಾವು ಲಾಸ್ಟ್ ಇಯರ್ ಮಾಡಿದ್ದು ನಾವು ಪೊಲೀಸ್ ಮಿತ್ರ ಅಂತೇಳಿ ಒಬ್ಬರನ್ನ ನೇಮಕ ಮಾಡ್ಬೇಕು ಅಂತೇಳಿ. ನಿಮ್ಮ ಪ್ರತಿಯೊಂದು ಸಮಿತಿಯ, ಗಣೇಶ ಸಮಿತಿಯ ಮಹಾಮಂಡಲದಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಯುವಕ ಮಂಡಳದ ಸಮಿತಿಯವರು ನಿಮ್ದೊಂದು ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ, ಎಷ್ಟೇ ಜನದ ಒಂದು ಲಿಸ್ಟ್, ಯುವಕರದ ಲಿಸ್ಟ್ ಕೊಟ್ರ ಅಂತ ಹೇಳಿದ್ರೆ ಅವ್ರಿಗೆ ನಾವು ಪೊಲೀಸ್ ಮಿತ್ರ ಅಂತೇಳಿ, ಆರಕ್ಷಕ ಮಿತ್ರ ಅಂತೇಳಿ ನಾವು ಒಂದು ಐಡೆಂಟಿ ಕಾರ್ಡ್ ಕೊಡ್ತೀವಿ. ಸಾಧ್ಯವಾದ್ರೆ ಟೈಮ್ ಇತ್ತಂದ್ರೆ ಅವ್ರಿಗೆಲ್ಲ ನಾವು ಬ್ರೀಫ್ ಮಾಡ್ತೀವಿ, ಏನ್ ಕೆಲಸ ಮಾಡ್ಬೇಕು ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಮತ್ತೆ ಮೆರವಣಿಗೆ ಸಂದರ್ಭದಲ್ಲಿ ಏನ್ ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಬ್ರೀಫ್ ಮಾಡ್ಕೊಡ್ತೀವಿ. ಆ ಲಿಸ್ಟ್ ಅನ್ನು ಕೊಂಡ್ ತಂದು ಕೊಟ್ರೆ ಖಂಡಿತವಾಗಿ ನಮ್ಗೆ ಪೊಲೀಸ್ ಮಿತ್ರ ಕಾರ್ಡ್ಗಳನ್ನ ಇಶ್ಯೂ ಮಾಡ್ತೀವಿ. ಅವ್ರಿಗೆ ಕೆಲಸನ ತೆಗೆದುಕೊಳ್ಳುವಂತ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಸ್ಥಳದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಬ್ಬರನ್ನ ಪೊಲೀಸ್ ಮಿತ್ರನ ಅಥವಾ ಸ್ವಯಂ ಸೇವಕನ ನೇಮಕ ಮಾಡಿ.
ಯಾವುದೇ ರೀತಿಯ ಇರ್ತಕ್ಕಂಥ ಕೊರತೆ ಆಗಬಾರ್ದು. ಭಕ್ತಿಯಿಂದ ಮಾಡ್ತಕ್ಕಂಥ.
ಇರೋದು ಎಲ್ಲಾನು ಅಲ್ಲೇ ಚಲ್ ಚಲ್ ಹೋಗಿರ್ತಾರ, ನಾವೇ ಅದನ್ನೇ ತುಳ್ಕೊಂಡ್ ತುಳ್ಕೊಂಡ್ ಅಡ್ಡಾಡ್ತಿರ್ತಾರೆ ಎಲ್ಲರೂ. ಸೊ ಅದು ನಮಗೆ ಒಂದು ನಂಬಿಕೆ ಇರ್ತದಲ್ಲ, ಒಂದು ಶ್ರದ್ಧೆ ಇರ್ತದ, ಅದನ್ನೆಲ್ಲ ತುಳಿಬಾರ್ದು ಅಂತ. ಆ ಆ ಶ್ರದ್ಧೆಗೆ, ಆ ನಂಬಿಕೆಗೆ ಆಘಾತ ಆಗ್ಬಾರ್ದು. ಸೊ ಅದಕ್ಕೆ ಬೆಳಕಿನ ವ್ಯವಸ್ಥೆಯನ್ನ ಅತ್ಯಂತ ಚೆನ್ನಾಗಿ ಮಾಡ್ಬೇಕು. ಇನ್ನು ಪಿ ಒ ಪಿ ಗಣೇಶನ ಬಗೆಗೆ ನೀವು ಹೇಳಿದಿರಿ, ಡಿ ಸಿ ಅವರ ಗಮನಕ್ಕೆ ನಾನು ಅದನ್ನು ತಗೊಂಡ್ ಬರ್ತೇನೆ. ಆ ಅದರ ನಂತರ ವಿಶೇಷವಾಗಿ ಡಿ ಜೆ ಬಗ್ಗೆ ಹೇಳಿದ್ರು, ಇಷ್ಟೇ ಡೆಸಿಬಲ್ದು ಸೌಂಡ್ ಅನ್ನ ಮಾತ್ರ ಬಳಸ್ರಿ ಅಂತ ಹೇಳಿ ನಮ್ಮ ನಾರ್ಮ್ಸ್ಗಳಿರ್ತವೆ, ದಯವಿಟ್ಟು ಅದನ್ನ ಸಹಕರಿಸ್ರಿ. ನಮ್ಮ ಸಾಂಸ್ಕೃತಿಕ ಏನು ಆ, ಕುಣಿತಗಳಿದ್ದಾವಲ್ಲ, ಅವುಗಳನ್ನ ಈ ಸಮಯದಲ್ಲಿ ಅಂಥವರಿಗೆ ಈ ಸಮಯದಲ್ಲಿ ನಾವು ಬೆಳಕನ್ನ ನೀಡಿದ್ವಿ, ಅಂಥವ್ರಿಗೆ ಈ ಸಮಯದಲ್ಲಿ ಅವರಿಗೆ ವೇದಿಕೆ ನಿರ್ಮಾಣ ಮಾಡಿಕೊಟ್ವಿ ಅಂತಂದ್ರೆ ಅದೊಂದು ಅದ್ಧೂರಿಯಾದಂತಹ ಹಬ್ಬ ಆಗ್ತದೆ. ಸೊ ಬಹಳಷ್ಟು ವಿಷಯಗಳಿದಾವೆ. ಮುಂದಿನ ಹದಿನೈದು ದಿನಗಳ ದಿನಗಳಲ್ಲಿ ನಾವೆಲ್ಲ ನಿಮ್ ಜೊತೆಗಿರ್ತೇವೆ. ಇದು ಒಂದು ಕಲೆಕ್ಟಿವ್ ಜವಾಬ್ದಾರಿ, ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇದ್ದಂಗೆ. ನಿಮ್ಮೆಲ್ಲರ ಸಹಕಾರ ನಮ್ಗೆಲ್ಲ ಅತ್ಯಂತ ಅವಶ್ಯಕತೆವಾಗಿ.